ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕುಣಿಗಲ್ನ ಮಂಜು. ಇವತ್ತು ನಿಮ್ಮನ್ನ ಬಹಳ ಅದ್ಭುತವಾದಂತಹ ಕೋಟೆ ಒಳಗಡೆ ನಿಂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಕೋಟೆ ಹುಲಿಗಳ ನಾಡು, ಹುಳಿಯೂರಿನ ಸರಹದ್ದು, ವ್ಯಾಘ್ರಪುರ, ಚಿತ್ರಕಾಯಪುರ ಈ ರೀತಿ ಅನೇಕ ಹೆಸರುಗಳಿಂದ ಹಿಂದೆ ಕರೀತಾ ಇದ್ರು. ಈಗ ಇದನ್ನ ಹುಲಿಯೂರ ದುರ್ಗ ಅಂತ ಕರೀತಾರೆ. ಈ ಹುಲಿಯೂರು ದುರ್ಗ ಆಗಿದ್ದು ಹೇಗವ ಯಾವಾಗ ಅಂತ ನೀವೆಲ್ಲರೂ ಭಾವಿಸ್ತಾ ಇರ್ಬೋದು. ಇಲ್ಲಿ ನಾಡಪ್ರಭುಗಳು ಕೋಟೆಯನ್ನ ನಿರ್ಮಾಣ ಮಾಡಿಸಿದಂತಹ ಸಂದರ್ಭದಲ್ಲಿ ಈ ಊರಿಗೆ ಹುಲಿಯೂರ ದುರ್ಗ ಅಂತ ಹೇಳಿ ಹೆಸರು ಬರುತ್ತೆ ಸ್ನೇಹಿತರೆ. ಈ ಕೋಟೆ ನೀವೇನೇ ಇಲ್ಲೇನು ನೋಡ್ತಾ ಇದ್ದೀರಾ, ಏಳು ಸುತ್ತಿನ ಕೋಟೆ ಇದೆ. ಈ ಕೋಟೆಯನ್ನ ಕೆಂಪೇಗೌಡರು ನಿರ್ಮಾಣ ಮಾಡಿಸ್ತಾರೆ ಸ್ನೇಹಿತರೆ. ಮುಂದೆ ಕೆಂಪೇಗೌಡರ ಕಾಲದ ನಂತರ ಮೈಸೂರು ಸಂಸ್ಥಾನದ ವಶವಾಗುತ್ತೆ. ಮೈಸೂರು ಸಂಸ್ಥಾನದ ವಶವಾದಂಥ ಸಂದರ್ಭದಲ್ಲಿ ಈ ಕೋಟೆಯ ಈ ಒಂದು ಹುಲಿಯೂರಿನ ಸರಹದ್ದಿನಲ್ಲಿ ಅತಿ ಭೀಕರವಾದಂತಹ ಯುದ್ಧ ನಡೆಯುತ್ತೆ ಸ್ನೇಹಿತರೆ. ಬಿಜಾಪುರದ ರಣದುಲ್ಲಾ ಖಾನ್ ಹಾಗೂ ಮೈಸೂರಿನ ಅಂದಿನ ದೊರೆಗಳಾದಂತಹ ಕಂಠೀರವ ನರಸರಾಜ ಒಡೆಯರವರು ಈ ಒಂದು ಯುದ್ಧದಲ್ಲಿ ಭಾಗಿಯಾಗಿರ್ತಾರೆ. ಆವತ್ತಿಗೆ ರಣದುಲ್ಲಾ ಖಾನ್ ಸೋಲನ್ನು ಒಪ್ಕೊಂಡು ಬಿಜಾಪುರಕ್ಕೆ ಸೆರಳ್ತಾರೆ ಸ್ನೇಹಿತರೆ. ಇಂತಹ ಅನೇಕ ಯುದ್ಧಗಳನ್ನು ಕಂಡಂತಹ ಈ ಒಂದು ಕೋಟೆ ಮುಂದೆ ಮೂರನೇ ಮೈಸೂರು ಆಂಗ್ಲೋ ಯುದ್ಧದಲ್ಲಿ lord cornwallis ಅವರ ನೇತೃತ್ವದಲ್ಲಿ ಬ್ರಿಟಿಷ್ ಸೈನ್ಯ ಬಂದು ಈ ಕೋಟೆಯನ್ನ ಮುತ್ತಿಗೆ ಹಾಕಿ ಟಿಪ್ಪು ಸುಲ್ತಾನ್ ಅವರ ಕೈಯಿಂದ ಈ ಕೋಟೆಯನ್ನ ವಶಕ್ಕೆ ತಗೊಂಡು ಬ್ರಿಟಿಷ್ನವರು ಈ ಕೋಟೆಯನ್ನ ವಶ ಮಾಡ್ಕೋತಾರೆ ಸ್ನೇಹಿತರೆ. ಇಂತಹ ಅನೇಕ ಇತಿಹಾಸವನ್ನು ಹೊಂದಿರುವಂತಹ ಹುಲಿಯೂರು ದುರ್ಗದ ಏನು ಬೆಟ್ಟ ಇದೆ, ನೀವೆಲ್ಲರೂ ನೋಡ್ತಾ ಇದ್ದೀರಾ. ಬನ್ನಿ, ಇಲ್ಲಿ ಹುಲಿಯೂರು ದುರ್ಗದ ಕುಂಬಿ ಬೆಟ್ಟ ಅಂತ ಕರೀತಾರೆ ಸ್ನೇಹಿತರೆ. ನೀವು ಇಲ್ಲಿ ಕಾಣ್ತಾ ಇರೋದು ಕುಂಬಿ ಬೆಟ್ಟ. ಯಾಕೆ ಈ ಕುಂಬಿ ಬೆಟ್ಟ ಅಂತ ಕರೀತಾರೆ, ಏನು ಇದು ಇದ್ರ ವಿಶೇಷ ಅಂತ ನೀವೆಲ್ಲರೂ ನೋಡ್ಬೋದು. ಇದು ಒಂದು ಬಿಂದಿಗೆ ಆಕಾರದಲ್ಲಿರೋದು ಸ್ನೇಹಿತರೆ. ಆ ಬೆಟ್ಟ ನಾವೆಲ್ಲ ಹತ್ತೋಣ. ಆ ಬೆಟ್ಟದ ತುತ್ತ ತುದಿಯಲ್ಲಿ ಒಂದು ಕೋಟೆ ಇದೆ. ಆ ಕೋಟೆಗೆ ನಾವು ಹೋಗಿ ಮುಟ್ಟುವಂತ ಕೆಲಸ ಮಾಡ್ತೀವಿ ಸ್ನೇಹಿತರೆ. ಆ ತುತ್ತ ತುದಿಯಲ್ಲಿ ಕದಂಬ ನದಿ ಅನ್ನುವಂತಹ ಒಂದು ನದಿ ಹುಟ್ಟುತ್ತೆ ಅಂತ ಹೇಳ್ತಾರೆ. ಬನ್ನಿ, ಅದೆಲ್ಲವನ್ನು ಕೂಡ ನಾವು ನೋಡ್ಕೊಂಡ್ ಬರೋಣ. ಹಾಗೆ ಒಂದು ವಿಹಂಗಮವಾದಂತಹ ನೋಟ ತಗೊಳ್ಳಿ. ಬನ್ನಿ, ನಮ್ಮ ಜೊತೆ ಒಂದು ಚಾರಣನ ತಗೊಳ್ಳೋಣ. ಬಹಳ ಅದ್ಭುತವಾದಂತಹ ಚಾರಣ ಮಾಡ್ಕೊಂಡು ಬರ್ತೀನಿ. ಬನ್ನಿ, ನೀವೆಲ್ಲ ಹೋಗೋಣ ಸ್ನೇಹಿತರೆ. ಹುಲಿಯೂರು ದುರ್ಗದ ಪ್ರವೇಶವನ್ನ ನಾವು ತಗೊಂಡಿದ್ದೀವಿ. ಇನ್ನೇನು ಒಂದು ಕಾಲ್ಭಾಗ ಬೆಟ್ಟದಲ್ಲಿ ನಾವು ನಿಂತ್ಕೊಂಡು ಮಾತಾಡ್ತಿದ್ದೀವಿ. ಇಲ್ಲಿ ವಿಶೇಷವಾದಂತಹ ಒಂದು ಗಣಪತಿಯ ದೇವಸ್ಥಾನ ಇದೆ. ಬನ್ನಿ ನೋಡೋಣ ಗಣಪತಿ. ನೀವೆಲ್ಲರೂ ಇಲ್ಲಿ ನೋಡ್ತಾ ಇರ್ಬೋದು, ಶ್ರೀ ಶ್ರೀ ಕುಂಬಿ ಗಣಪತಿ ದೇವಸ್ಥಾನ. ಬಹಳನೇ ಅದ್ಭುತವಾದಂತಹ ಮೂರ್ತಿ ಇದೆ. ಹಾಗೆ ಒಂದ್ಸತಿ ನೋಡ್ಕೊಳ್ಳಿ. ನಾವೆಲ್ಲ ಪೂಜ್ಯನೀಯವಾಗಿ ಈ ಗಣಪತಿಗೆ ಒಂದು ನಮಸ್ಕಾರವನ್ನ ಹೇಳ್ತಾ, ಈ ಗಣಪತಿಗೆ ಕುಂಬಿ ಗಣಪತಿ ಅಂತ ಯಾಕೆ ಕರೀತಾರೆ ಅನ್ನೋದೇ ಆದ್ರೆ ಸ್ನೇಹಿತರೆ, ನೀವು ಹುಲಿಯೂರು ದುರ್ಗ ಭಾಗದಲ್ಲಿ ಏನೋ ದೂರದಲ್ಲಿ ನಿಂತ್ಕೊಂಡು ಹುಲಿಯೂರು ದುರ್ಗದ ಈ ಬೆಟ್ಟವನ್ನ ನೋಡಿದ್ದೆ ಆದಂಥ ಸಂದರ್ಭದಲ್ಲಿ ಈ ಬೆಟ್ಟ ಕಾಣಿಸುತ್ತೆ ನಮಗೆ. ಕುಂಬಿ ಆಕಾರ ಅಥವಾ ಬಿಂದಿಗೆ ಆಕಾರ ಅಥವಾ ಮಡಿಕೆ ಆಕಾರ ಇರೋದ್ರಿಂದ ಇದಕ್ಕೆ ಕುಂಬಿ ಅಂತ ಕರೀತಾರೆ. ಹಾಗಾಗಿ ಈ ಬೆಟ್ಟವನ್ನ ಕುಂಬಿ ಬೆಟ್ಟ, ಕುಂಬಿ ಬೆಟ್ಟದಲ್ಲಿರುವಂತಹ ಶ್ರೀ ಗಣಪತಿಗೆ ಶ್ರೀ ಶ್ರೀ ಕುಂಬಿ ಗಣಪತಿ ಅಂತ ಕರೆಯೋದು ಸ್ನೇಹಿತರೆ. ಬಹಳ ಅಭೇದ್ಯವಾದಂತಹ ಏಕಶಿಲಾ ಬಂಡೆ ರೀತಿ ಕಾಣಿಸ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು ಕುರ್ಚಲು ಗಿಡಗಳು. ಈ ಎಲ್ಲದ್ರ ಮಧ್ಯೆ ನಾವು ಸಾಗಬೇಕು. ಈ ಬೆಟ್ಟದ ತುತ್ತ ತುದಿಯಲ್ಲಿ ವಿಶೇಷವಾದಂತಹ ನದಿ ಹುಟ್ಟುತ್ತೆ. ಅದರ ಹೆಸರು ಕದಂಬ ನದಿ. ಕದಂಬ ನದಿ ಈಗ ಹುಟ್ಟೋದು ಬಹಳನೇ ಬಹಳನೇ ವಿಶೇಷವಾದಂತಹ ಜಾಗ ಮೇಲ್ಗಡೆ ಇದೆ. ಆ ಜಾಗನೂ ಕೂಡ ನಾವು ಹುಡ್ಕುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನನಗೆ ಈ ಎಲ್ಲ ಮಾಹಿತಿ ಸಿಕ್ಕಿದ್ದು ನನ್ನ ಮಿತ್ರರಾದಂತಹ ಡಾಕ್ಟರ್ ರೇವಣ್ಣ ಅವರು ಒಂದು ಪುಸ್ತಕ ಬರೆದಿದ್ದಾರೆ, ಕುಣಿಗಲ್ನ ದರ್ಶನ ಅಂತ ಹೇಳಿ ಆ ದರ್ಶನದಲ್ಲಿ ಕುಣಿಗಲ್ ದರ್ಶನ ಏನು ಬುಕ್ ಇದೆ ಆ ಪುಸ್ತಕವನ್ನು ನಾನು ಓದಿ ಇಲ್ಲಿಗೆ ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ಈ ಬೆಟ್ಟವನ್ನು ಚಾರಣ ತಗೊಳ್ಳೋಣ. ಹಾಗೆ ಬಹಳನೇ ಕಷ್ಟ, ಬಹಳ ಹುಷಾರಾಗಿ ಬರಬೇಕು ನೀವು ಇಲ್ಲಿ. ಯಾಕೆ ಅಂತಂತಂದರೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಇಲ್ಲಿ ಯಾವುದೇ ಮೆಟ್ಟಿಲುಗಳ ಸಹಾಯ ಇಲ್ಲಿ ಇಲ್ಲ. ನೀವು ಕಾಡೊಳಗಡೆ ಒಂದು ಪ್ರವೇಶ ಮಾಡಿದಂತಹ ರೀತಿ ಆಗುತ್ತೆ. ಹಾಗಾಗಿ ಗಿಡಗಳು ಎಲ್ಲ ಇದ್ದಾವೆ, ಬಹಳ ಹುಷಾರಾಗಿ ಹೋಗಬೇಕು. ಹಾಗೆ ನೋಡೋಣ ನಡೀರಿ ಸ್ನೇಹಿತರೆ. ನಾನು ಕುಂಬಿ ಬೆಟ್ಟದ ಮಧ್ಯಭಾಗದಲ್ಲಿ ನಿಂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಯಾಕೆಂದ್ರೆ ಮಧ್ಯಭಾಗದಲ್ಲಿ ಯಾಕೆ ನಿಂತ್ಕೊಂಡಿದ್ದೀನಿ ಅಂದರೆ ಮುಂದೆ ಈ ಬೆಟ್ಟನ ಹತ್ತೋದು ತುಂಬ ಕಷ್ಟ ಆಗುತ್ತೆ. ಹಾಗೆ ಆ ನೋಡಿ, ಅದು ತೋರಿಸಿ, ಅದನ್ನ ಆ ಬಂಡೆನ ತೋರಿಸಿ. ಈ ಬಂಡೆ ಏನಿದೆ ಏಕಶಿಲಾ ಬಂಡೆ ರೀತಿ ಇದೆ. ಈ ಬಂಡೆನ ಹತ್ತೋದು ತುಂಬ ತುಂಬಾನೇ ಕಷ್ಟ. ನಾನು ಅರ್ಧ ಬೆಟ್ಟದಲ್ಲಿ ನಿಂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಸ್ಥಳೀಯರನ್ನು ಕೂಡ ನಾನು ಕರೆ ಮಾಡಿ ಕೇಳಿದೆ, ಸರ್ ತುಂಬಾನೇ ಕಷ್ಟ, ಈಗ ಮಳೆಗಾಲ ಇದೆ, ಹಾಗಾಗಿ ನೀವು ಹತ್ತಲೇಬೇಕು ಅಂತಂದ್ರೆ ಸ್ಥಳೀಯರಿಂದ ಮಾರ್ಗದರ್ಶನ ಪಡ್ಕೊಂಡು ನೀವು ಹತ್ತಲೇಬೇಕಾಗತ್ತೆ. ಯಾಕೆ ಅಂತಂದ್ರೆ ಇದೊಂದು ಸಾಹಸಿಮಯವಾದಂತಹ ಕೆಲಸ. ಈ ಏಕಶಿಲಾ ಬಂಡೆ ಹತ್ತೋದಿದೆಯಲ್ಲ, ಇದಕ್ಕೆ ಒಂದು ರಸ್ತೆ ಕೂಡ ಇಲ್ಲ. ಹಾಗಾಗಿ ಸಾಹಸಿ ಚಾರಣಿಗರು ನೀವು ಬಂದು ಹತ್ತೋದಾದ್ರೆ ಖಂಡಿತ ಹತ್ತಿ, ಆದರೆ ಸೇಫ್ಟಿ ಪ್ರಿಕಾಕ್ಷನ್ ತಗೊಂಡತ್ತಿ. ಇಲ್ಲಿ ಕಾಡು ಪ್ರಾಣಿಗಳು ಕೂಡ ವಾಸ ಮಾಡ್ತಿದ್ದಾವೆ ಸ್ನೇಹಿತರೆ. ಹುಲಿಯೂರು ದುರ್ಗದಲ್ಲಿ ಅತಿ ಹೆಚ್ಚು ಚಿರತೆಗಳು ಕೂಡ ವಾಸ ಮಾಡ್ತಾ ಇರುವಂತಹ ಜಾಗ. ಚಿರತೆಗಳು ಇದಾವೆ ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ನಮಗೇನು ಇಲ್ಲಿ ಕಾಣಿಸ್ತಿಲ್ಲ. ಹಾಗಾದ್ರೆ ನಿಮಗೆ ವಿನಂತಿ ಏನಪ್ಪಾ ಅಂತಂದ್ರೆ, ನೀವು ಒಬ್ಬೊಬ್ಬರೇ ಈ ಬೆಟ್ಟವನ್ನು ಹತ್ತುವಂತಹ ಯಾವುದೇ ಸಾಹಸಕ್ಕೆ ಕೈ ಹಾಕ್ಬೇಡಿ. ಬರೋದೇ ಆದ್ರೆ ಒಂದು ಟೀಮ್ ಮಾಡ್ಕೊಂಡ್ ಬನ್ನಿ, ಒಂದು ಹತ್ತು ಜನ, ಐದಾರು ಜನ, ಏಳೆಂಟು ಜನ, ಈ ಥರ ಒಂದು ಟೀಮ್ ಮಾಡಿಕೊಂಡು ಈ ಕುಂಬಿ ಬೆಟ್ಟವನ್ನು ಹತ್ತುವಂತಹ ಸಾಹಸಕ್ಕೆ ಕೈ ಹಾಕಿ. ಅದರಲ್ಲೂ ಕೂಡ ಸಾಹಸಿ ಚಾರ ಚಾರಣಿಗರು ಮಾತ್ರ ಬನ್ನಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹುಲಿಯೂರು ದುರ್ಗದ ಆ ವಿಹಂಗಮ ನೋಟವನ್ನು ನೋಡ್ಬೋದು. ಊರೇನಿದೆ ಆ ಊರನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು. ಆ ಬನ್ನಿ, ಹಾಗೆ ಈ ಊರನ್ನು ನೋಡ್ಕೊಳ್ಳಿ. ಬಹಳ ಅದ್ಭುತವಾದಂತಹ ಊರನ್ನ ಸೌಂದರ್ಯವನ್ನು ನೀವು ನೋಡ್ತಾ ಇರ್ಬೋದು. ಹಾಗೆ ಆ ಮುಂದೆ ನನ್ನ ನೇರವಾಗಿ ಕಾಣಿಸ್ತಾ ಇರುವಂಥದ್ದು ಉತ್ರಿ ದುರ್ಗ ಬೆಟ್ಟ ಅಂತ ಕಾಣಿಸ್ತಾ ಇರೋದಲ್ಲಿ. ಆ ಉತ್ರಿ ದುರ್ಗ ಕೂಡ ಕೆಂಪೇಗೌಡರ ಆಳ್ವಿಕೆಯಲ್ಲಿತ್ತು. ಅದಾದ ನಂತರ ನೀವು ನೋಡ್ತಾ ಇರ್ಬೋದು. ಹಾಗೆ ಮುಂದೆ ನಾವು ಪೂರ್ವಕ್ಕೆ ಸಾಗ್ತಾ ಹೋದ್ರೆ ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆ ಸಾವನದುರ್ಗ ಬೆಟ್ಟ. ಆ ಸಾವನದುರ್ಗ ಕೂಡ ನೀವು ನೋಡ್ಕೊಂತ ಹೋಗ್ಬೋದು. ಒಂದು ದಿನದ ಪ್ರವಾಸ ಅಂತ ಬರೋದೇ ಆದ್ರೆ ಸಾವನದುರ್ಗ, ಉತ್ರಿ ದುರ್ಗ, ಹುಲಿಯೂರು ದುರ್ಗನೂ ಕೂಡ ನೋಡ್ಕೊಂಡು ನೀವು ಹೋಗ್ಬೋದು. ಹಾಗೆ ಈ ಒಂದು ಕುಂಬಿ ಬೆಟ್ಟದ ಬಲಭಾಗದಲ್ಲಿರುವಂಥದ್ದು ವರದರಾಜಸ್ವಾಮಿ ದೇವಾಲಯ ಇದೆ. ವರದರಾಜಸ್ವಾಮಿ ದೇವಾಲಯಕ್ಕೆ ಹೇಮಗಿರಿ ಬೆಟ್ಟ ಅಂತ ಹೇಳ್ತಾರೆ. ಆ ಬೆಟ್ಟವನ್ನು ಕೂಡ ನೀವು ಹೋಗ್ಬೋದು. ಆದರೆ ಇಲ್ಲಿನ ಸ್ಥಳೀಯರು ಹೇಳೋದೇನಪ್ಪ ಅಂತಂದರೆ, ಖಂಡಿತ ಆ ಬೆಟ್ಟಕ್ಕೆ ಹೋಗೋದಾದರೆ ಕರಡಿಗಳು, ಚಿರತೆಗಳು, ಕಾಡು ಪ್ರಾಣಿಗಳು ಜಾಸ್ತಿ ಇದೆ, ಒಬ್ಬೊಬ್ಬರೇ ನೀವು ಯಾರು ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ಹೀಗೆ ಸ್ನೇಹಿತರೆ, ಇದು ಕುಂಬಿ ಬೆಟ್ಟ, ಏನು ಹುಲಿಯೂರು ದುರ್ಗದ ಕುಂಬಿ ಬೆಟ್ಟ ಇದೆ. ಈ ಕುಂಬಿ ಬೆಟ್ಟದ ಒಂದು ವಿಹಂಗಮವಾದಂತಹ ಈ ಬಂಡೆಯ ನೋಟವನ್ನು ನೀವೆಲ್ಲರೂ ನೋಡಿದ್ರಿ ಸ್ನೇಹಿತರೆ. ಹಾಗಾಗಿ ಹುಲಿಯೂರು ದುರ್ಗಕ್ಕೆ ನೀವೆಲ್ಲರೂ ಒಂದ್ಸತಿ ಬರಬೇಕು, ಬನ್ನಿ. ಆದರೆ ಒಬ್ಬೊಬ್ಬರೇ ಬರಬೇಡಿ, ತಂಡೋಪತಂಡವಾಗಿ ಹುಲಿಯೂರು ದುರ್ಗವಾದ ಪ್ರವಾಸವನ್ನ ಕೈಗೊಳ್ಳಿ. ನಾನು ಇವತ್ತಿನ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಅದ್ಭುತವಾದಂಥ ಐತಿಹಾಸಿಕ ಸ್ಥಳಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ನಮ್ಮ ಪೇಜ್ ಆದಂತಹ Tips and Talks ಅನ್ನ ನೀವೆಲ್ಲ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಶುಭ ದಿನ, ಮತ್ತೆ ಭೇಟಿಯಾಗೋಣ.